ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಕೆ.ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಜಿಂದಾಲ್ ಉಕ್ಕು ಕಂಪನಿಗೆ ಅತ್ಯಂತ ಕಡಿಮೆ ಬೆಲೆಗೆ ಭೂಮಿ ನೀಡಲು ಸಂಪುಟ ಒಪ್ಪಿಗೆ ನೀಡಿದ್ದನ್ನು ವಾಪಸ್ ಪಡೆಯಬೇಕು ಹಾಗೂ ತಾಲೂಕಿನ ಸಾಗುವಳಿ ಮಾಡುವ ರೈತರ ಭೂಮಿಗಳನ್ನು ಬಳ್ಳಾರಿ ಜಿಲ್ಲಾಧಿಕಾರಿಗಳು ಖರಾಬು ಎಂದು ಆದೇಶ ಮಾಡಿರುವುದನ್ನು ಸರ್ಕಾರ ರದ್ದುಪಡಿಸಿ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕು ಎಂದು ಸಂಘದ ಪದಾಧಿಕಾರಿಗಳು ಹಳ್ಳಿಗಳಿಂದ ಬಂದಂತಹ ಸದಸ್ಯರುಗಳೊಂದಿಗೆ ವಿಜಯ ಸರ್ಕಲ್ನಿಂದ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ತಾಲೂಕು ಕಚೇರಿವರೆಗೂ ಕೂಗುತ್ತಾ ಬಂದು ತಹಶೀಲ್ದಾರ್ ಅನಿಲ್ ಕುಮಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ.
ಜಿಂದಾಲ್ ಉಕ್ಕು ಕಂಪನಿಗೆ ಭೂಮಿಯನ್ನ ಖರೀದಿ ನೀಡುವುದರ ಬಗ್ಗೆ ಮತ್ತೆ ಬಾಕರ ಬಗ್ಗೆ ಏನು ತಾವು ಮನವಿಯನ್ನ ನೀಡಿದಿರಿ. ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ರವಾನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
150 ವರ್ಷಗಳಿಂದ ಮಾಡ್ಕೊಂತ ಬಂದಿರುವ ಸಾಗುವಳಿ ರೈತರಿಗೆ ಪಟ್ಟ ಕೊಡುವುದನ್ನು ಬಿಟ್ಟು ಕಂದಾಯ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸವನ್ನು ನಷ್ಟ ಮಾಡುವ ಉದ್ದೇಶದಿಂದ ಇವರ ಬೊಕ್ಕಸಗಳನ್ನು ತುಂಬಿಸಿಕೋಸ್ಕರ ಉಕ್ಕು ಕಾರ್ಖಾನೆ ಜಿಂದಾಲಿಗೆ 1,20,000ದಂತೆ ಮಾಡುವುದು ಎಂತ ಸರಿ ಅಂತಂದು ನಾವು ರೈತರ ಸಂಘದಿಂದ ನಾವು ಖಂಡಿಸುತ್ತೇವೆ. ಹಾಗೂ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರಿಗೆ ಸೂರು ಕೊಡ್ರೆ ಅಂದ್ರೆ ಇಂಥ ದೊಡ್ಡ ದೊಡ್ಡ ಕಂಪನಿಗಳಿಗೆ ಸೂರು ಕೊಡೋಕೆ ಹೋಗಿ ಹೊರಟಂತ ನಮ್ಮ ರಾಜ್ಯ ಸರ್ಕಾರವನ್ನು ನಾವು ಖಂಡಿಸುತ್ತೇವೆ ಎಂದು ಈ ಮೂಲಕ ನಾನು ಹೇಳುತ್ತೇನೆ.
ಜಿಲ್ಲಾಧ್ಯಕ್ಷ ಕೆ.ದೇವೇಂದ್ರಪ್ಪ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿ, ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿಗೆ ರಾಜ್ಯ ಸರ್ಕಾರ 3666 ಎಕರೆ ಸರ್ಕಾರಿ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ 1 ಎಕರೆ ಜಮೀನಿಗೆ 1,20,000ದಂತೆ ಮಾರಾಟ ಮಾಡಲು ಸರ್ಕಾರ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಿರುವುದನ್ನು ಈ ಭಾಗದ ರೈತರು ಖಂಡಿಸುತ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ತಮ್ಮ ವೈಯಕ್ತಿಕ ಭೂಮಿ ಇದ್ದರೆ ಈ ಬೆಲೆಗೆ ಜಿಂದಾಲ್ ಉಕ್ಕು ಕಂಪನಿಗೆ ಮಾರಾಟ ಮಾಡಿ. ಈ ಭಾಗದ ಕೂಲಿ ಮಾಡುವ ಭೂಮಿ ಇಲ್ಲದ ಬಡ ರೈತರಿಗೆ 3 ಎಕರೆಯಷ್ಟು ಭೂಮಿಯನ್ನು ಬಡವರಿಗೆ ಹಂಚಿರಿ. ಸರ್ಕಾರ ಅತ್ಯಂತ ಕಡಿಮೆ ಬೆಲೆಗೆ ಸರ್ಕಾರ ಭೂಮಿಯನ್ನು ಕಂಪನಿಗೆ ಮಾರಾಟ ಮಾಡುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗುತ್ತದೆ. ಆದ್ದರಿಂದ ಈ ಭಾಗದ ರೈತರಿಗೆ ಸರ್ಕಾರ ನಿಗದಿಪಡಿಸಿದ ದರದ 10 ಪಟ್ಟು ದರಕ್ಕೆ ರೈತರೇ ಖರೀದಿಸುತ್ತಾರೆ. ಸರ್ಕಾರ ರೈತರಿಗೆ ಭೂಮಿ ನೀಡಲಿ. ಉಕ್ಕು ಕಂಪನಿಯ ಸುತ್ತಲಿನ 1 ಎಕರೆ ಭೂಮಿ 2 ಕೋಟಿ 55 ಲಕ್ಷದವರೆಗೂ ಭೂಮಿಯ ಬೆಲೆ ಇದೆ. ಯಾವ ಯಾವ ಜಿಲ್ಲೆಯಲ್ಲಿ ಭೂಮಿಯ ಬೆಲೆ ಎಷ್ಟು ಎಂಬುದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಆದರೆ ರಾಜ್ಯ ಸರ್ಕಾರ ಜಿಂದಾಲ್ ಉಕ್ಕು ಕಂಪನಿಗೆ ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಆದೇಶವನ್ನು ಜಾರಿಗೊಳಿಸಿದೆ. ಈ ಆದೇಶವನ್ನು ಹಿಂಪಡೆಯಬೇಕು ಹಾಗೂ ಸಂಡೂರು ತಾಲೂಕಿನ ಸರ್ಕಾರಿ ಅನಾಧೀನ ಭೂಮಿಗಳಲ್ಲಿ ಸಾಗುವಳಿ ಮಾಡುವ ರೈತ ಕೃಷಿ ಯೋಗ್ಯ ಭೂಮಿಯನ್ನು ಖರಾಬು ಎಂದು ಬಳ್ಳಾರಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಸಾಗುವಳಿ ರೈತರನ್ನು ಒಕ್ಕಲೆಬ್ಬಿಸುವುದು, ಸಾಗುವಳಿ ರೈತರ ಕೃಷಿ ಯೋಗ್ಯ ಭೂಮಿಯನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಗಣಿಗಾರಿಕೆಗಾಗಿ ಅರಣ್ಯ ನಾಶ ಮಾಡಿ ಹೊಸದಾಗಿ ಅರಣ್ಯ ಬೆಳೆಸಲು ಸುಮಾರು 150 ವರ್ಷಗಳಿಂದ ಅಜ್ಜ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡುವ ಮತ್ತು ಸಾಗುವಳಿ ಚೀಟಿಯನ್ನು ಹೊಂದಿರುವ ರೈತರ ಕೃಷಿ ಯೋಗ್ಯ ಭೂಮಿಯಲ್ಲಿ ಅರಣ್ಯ ಬೆಳೆಸುವುದನ್ನು ನಿಲ್ಲಿಸಬೇಕು ಹಾಗೂ ಜಿಲ್ಲಾಧಿಕಾರಿಗಳು ಪಹಣಿಯಲ್ಲಿ ಖರಾಬು ಆದೇಶವನ್ನು ರದ್ದುಪಡಿಸಬೇಕು ಮತ್ತು ಬಗರ್ ಹುಕುಂ ಸಮಿತಿಯಲ್ಲಿ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕು ಎಂದು ಸಂಡೂರು ತಾಲೂಕಿನ ರೈತರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡುತ್ತೇವೆ ಎಂದು ತಿಳಿಸಿದರು. ವರದಿಗಾರರು Raju Palegar, A2Z news, Sandur taluk.
Survey settlement ಆದ ನಂತರ ಎಲ್ಲಿ ಖರಾಬು ಗುಡ್ಡ ಹಳ್ಳ ಕೊಳ್ಳ ಈ ತರ ರೆವಿನ್ಯೂ ಲ್ಯಾಂಡ್ ಅಂತೇಳಿ ಎಲ್ಲವನ್ನು ಗುಡ್ಡ ಪಟ್ಟ ಮಾಡಿರ್ತಕ್ಕಂಥ ಗುಡ್ಡ ಅದು ಎಲ್ಲ ಖರಾಬನ್ನು ತೋರಿಸಿದ್ದಾರೆ. ಆ ಒಂದು ಇದಕ್ಕೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಈ ತರ ನಡೀತಾ ಇದೆ. ಆದ್ರೂ ಸ್ಪೆಷಲ್ ಅಂತದ್ದು ಸಂಡೂರಿನಲ್ಲಿ ಟೋಟಲಿ ಎಲ್ಲ ರೈತರ ಗುಡಿಗೆ ಇರ್ತಕ್ಕಂಥ ಪಟ್ಟಣ ಕೊಟ್ಟಿರ್ತಕ್ಕಂಥ ಗುಡಿಗೆ ಈ ರೀತಿ ಖರಾಬ್ ಅಂತ ಸೇರಿಸ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಇರ್ತಕ್ಕಂಥ ಸಾರ್ವಜನಿಕರ ಒಂದು ರೈತರ ಒಂದು ಅಳಲು.
ಮೊನ್ನೆ ಸರ್ವೆ ಸೆಟಲ್ಮೆಂಟ್ ಅಲ್ಲಿ ಬಾಕರಬ್ ಜಮೀನ ಮಾಡಿದ್ದಾರೆ. ಮಾಡಿದ್ರು ಇದನ್ನ ಸರ್ಕಾರಕ್ಕೆ ವರದಿ ಸಲ್ಲಿಸಿಲ್ಲ. ಈಗ ಮನವಿ ಕೊಟ್ಟಿದ್ರಿ, ಸರ್ಕಾರ ನಿರ್ಧಾರ ಮಾಡುವಂಥದ್ದು. ಈ ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ತದೆ.
ಇದು ಹಾಕಿದಾಗ ಅವು ಏನ್ ಪಟ್ಟ ಕೊಟ್ಟಿರೋ ಅವು ಪಾಣಿ ಕಾಲಂನಲ್ಲಿ ಎಂಟ್ರಿ ಆಗಿಲ್ಲ.
ಒಂದ್ ನಿಮಿಷ ಸುಮ್ಮನೆ. ಹ್ಮ್ ಹ್ಮ್
ಅದನ್ನ ನೀವು ತ್ವರಿತವಾಗಿ ಮಾಡ್ಬೇಕಂತಲೇ ಅವರು ಆದೇಶ ಮಾಡ್ಯಾರ.
ಅವರು ಒಂದ್ ನಿಮಿಷ, ಮಾನ್ಯ ಕಂದಾಯ ಸಚಿವರು, ಒಂದ್ ನಿಮಿಷ, ನೀವು ಹೇಳೋದಕ್ಕೆ ಬರುತ್ತೆ.
ಈಗ
ಒಂದು 3 ದಿನದ ಹಿಂದೆ ಒಂದು ಆದೇಶ ಮಾಡಿದ್ರು. ಏನು 1 to 5 ಮಾಡಿ 6 to 10 ಮಾಡಿದ್ರು. ಅಂದ್ರೆ ಪೋಡಿ ಮುಕ್ತ ಗ್ರಾಮ ಅಂದ್ರೆ ಈಗ ಜಂಟಿ ಪಾಣಿ ಇರ್ತವೆ. ಒಂದು ಸರ್ಕಾರಿ ಜಮೀನಲ್ಲಿ 4-5 ಜನ ರೈತರಿಗೆ ಅಥವಾ 10 ಜನಕ್ಕಾಗಿರ್ಬೋದು, ಎಷ್ಟೋ ಜನಕ್ಕೆ ಒಂದು ಸರ್ಕಾರಿ ಭೂಮಿಯಲ್ಲಿ ಪಟ್ಟ ಕೊಟ್ಟಿದ್ರೆ ಸರ್ಕಾರ, ಅವು ಎಲ್ಲ ರೈತರದು ಜಂಟಿಯಾಗೆ ಒಂದೇ ಪಾಣಿಯಲ್ಲಿ ಓಡ್ತಿರ್ತವೆ.
ಅದು ಹೇಳ್ಯಾರ, ಆಮೇಲೆ ಪಟ್ಟದ್ದು ಕೂಡ ಹೇಳ್ಯಾರ.
ಒಂದ್ ನಿಮಿಷ, ಇನ್ನು ನಾನು ಮುಗಿಸ್ತೀನಿ. ಈಗ ಪೋಡಿ ಆಂದೋಲನ ಅಂದ್ರೆ ಏನಂತಂದ್ರೆ, ಈ ತರ ಜಂಟಿ ಇರೋ ಸಪರೇಟ್ ಪಾಣಿ ಆಗ್ಬೇಕು. ಸಪರೇಟ್ ಪಾಣಿ ಆದ್ರೆ ನಾಳೆ ಅವ್ರಿಗೆ ಮಾರಾಟ ಮಾಡೋಕ್ಕಾಗಿರ್ಬೋದು, ಇನ್ನು ಯಾವುದೇ ಸರ್ಕಾರದ ಅನುದಾನ ಆಗಿರ್ಬೋದು, ಸೌಲಭ್ಯ ಬರ್ತೈತಿ ಅಂತ. ಈಗ ನೀವು ಹೇಳ್ತಾ ಇದ್ರಿ 57 53 ಯಾವ್ದಾದ್ರು ಪಟ್ಟ ಕೊಟ್ಟಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ.
ಆಲ್ರೆಡಿ ಪಟ್ಟ ಕೊಟ್ಟಿರೋದು.
ಆಲ್ರೆಡಿ ಪಟ್ಟ ಕೊಟ್ಟಿದ್ರೆ ಅಂತಾನೆ ಹೇಳ್ತಾ ಇರೋದು. ಪಟ್ಟ ಕೊಟ್ಟಿದ್ರೆ ಅದನ್ನ ಪಾಣಿ ಮಾಡ್ಕೊಡ್ರಿ ಅಂತ ಹೇಳ್ತಾ ಇದ್ರಿ. ಅವು ಯಾವಾದ್ರು ಇದನ್ನು ಮಾಡ್ಕೊಡ್ತಾರೆ.
ಖರಾಬು ಗುಡ್ಡ ಅಂತ ಸೇರ್ಸ್ಬೇಕಂತಕ್ಕಂಥದ್ದನ್ನ ಸರ್ವೆ ನಿಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ರ ಆ ತರ?
ಯಾಕೆ ಬುಕ್ಕಲ್ಲೇ ಇದೆ ಆ ತರ ಬರ ಬಾಕರನ್ನ ಗ್ರ್ಯಾಂಟ್ ಮಾಡಬಾರ್ದು, ಹಳ್ಳ ಅದು ಯಾಕೆ ಬುಕ್ಕಲ್ಲೇ
ಆಗಿದ್ದಾಗ ಮತ್ತೆ ರೈತರಿಗೆ ಪಟ್ಟ ಪಾಣಿ ಯಾಕೆ ಕೊಟ್ರು ನೀವು ತಾವು?
ಪಟ್ಟ
ಪಟ್ಟ ಪಾಣಿಗಳನ್ನು ಯಾಕೆ ಕೊಟ್ರು?
ಕೊಟ್ಟಿದ್ದಾರೆ ಮತ್ತೆ ಅದಕ್ಕೆ ಮತ್ತೆ ಈ ಸರ್ಕಾರ ಅಂತ ಮಾಡಿದ್ದಾರೆ.
ಯಾಕಪ್ಪ ಇಲ್ಲ ಸಾರು,
ಒಂದ್ ನಿಮಿಷ ನೀವು ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ.
ಮಾಧ್ಯಮ ಮಿತ್ರರೇ, ಸಾರು ಡೈವರ್ಟ್ ಮಾಡ್ತಾರ, ಹಳ್ಳ ಕೊಡಲ್ಲ, ಗುಡ್ಡ ಕೊಡೋದಿಲ್ಲ. ನಾವ್ ಹೇಳೋದು ಕೃಷಿ ಯೋಗ್ಯ ಭೂಮಿ ಇರ್ತಕ್ಕಂಥದ್ನ ಈ ಹಿಂದೆ ಪಟ್ಟ ಕೊಟ್ಟಾರ. ಇಡೀ ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿಯಲ್ಲಿ ಕೊಟ್ಟಾರ, ಹರಪನಹಳ್ಳಿಯಲ್ಲಿ ಕೊಟ್ಟಾರ, ಬಳ್ಳಾರಿ ಜಿಲ್ಲೆ ಇದ್ದಾಗ. ಈಗ ಯಾಕೆ ಅದು ಖರಾಬ್ ಬಂತು? ಈಗ ಗುತ್ತಿನೂ ಕಟ್ಟ್ಯಾರ, ಅವಾಗ ಸಾಗುವಳಿ ಭೂಮಿಗೆ ಗುತ್ತಿಗೆ ಕಟ್ಟ್ಯಾರ, ಆಮೇಲೆ ಸಾಗುವಳಿ ಕಾಲಂನಲ್ಲಿ ಎಂಟ್ರಿ ಇದೆ, ಇಷ್ಟೆಲ್ಲ ಇದ್ದು ಅದನ್ನ ಖರಾಬ್ ಅಂತ ಯಾಕೆ ಇದು ಮಾಡಿದ್ರಿ? ಖರಾಬ್ ಅಂದ್ರೆ ಕೃಷಿಗೆ ಯೋಗ್ಯ ಇಲ್ಲ ಅಂತ. ಕೃಷಿ ಯೋಗ್ಯ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಸಂಡೂರು ತಾಲೂಕು ಅತ್ಯಂತ ನೀರು ಬೆತ್ತಲು ಭೂಮಿ, ನೀರಾವರಿ ಭೂಮಿ ಇದ್ದಂಗಿದೆ ಈ ಭೂಮಿ. ಇಲ್ಲಿ ಖರಾಬ್ ಅಂತಂದು ಅವರು ರಾಜಕಾರಣಿಗಳು ತಮ್ಮ ಹಿತಾಸಕ್ತಿಗೆ ಇಲ್ಲಿ ಸಾಗುವಳಿ ರೈತರನ್ನ ಬಲಿ ಕೊಡ್ತಾರೆ.
ಸರ್, ಈಗ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಇದೆಲ್ಲ ರೈತರ ಭೂಮಿಗಳೆಲ್ಲ ಇದು ಮಾಡಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ KKRDBಗೆ KRDB ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ.
ಅದಾಗಬಾರ್ದು.
ಏನ್ ತಾವು ಏನ್ ನಡೀತದೆ?
ಯಾವ್ದು ಸ್ಪೆಸಿಫಿಕ್ ಯಾವ ಗ್ರಾಮದ ಯಾವ್ದು ಅಂತ ಹೇಳಿದ್ರೆ ಅದನ್ನ ನಾನು ಚರ್ಚೆ ಮಾಡಿ KDB ತಗೊಂಡಿದ್ರೆ KDB ಅವರು ಅಲ್ಲಿ ಮಾಹಿತಿ ಇರ್ತದೆಲ್ಲ. ಈ ರೀಸೆಂಟ್ ಆಗಿ ಯಾವ್ದು ಆಗಿದೆ, ಹಳೇದು ಯಾವ್ದಿದ್ರೆ ಮಾಹಿತಿ ಅದು ಯಾವ್ದಂತ ಡಾಕ್ಯುಮೆಂಟ್ ಕೊಟ್ಟರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. Thank you.
ಈ ಸಾಗುವಳಿ ರೈತರ ಭೂಮಿನ ಜಿಲ್ಲಾಡಳಿತ ಇಲ್ಲಿರ್ತಕ್ಕಂಥ ತಮ್ಮ ಸ್ವಾರ್ಥ ರಾಜಕಾರಣಿಗಳು ತಾವು ಕೋಟ್ಯಾಧಿಪತಿ ಆಗಕ್ಕಾಗಿ ಖರಾಬ್ ಅಂತ ನಮೂದಿಸಿ ಅದನ್ನು ಫ್ಯಾಕ್ಟರಿಗೆ ಮಾರಾಟ ಮಾಡಿದ್ದು ಎಷ್ಟು ಸರಿ? ನೀವು ಪ್ರತಿಯೊಂದು ಹಳ್ಳಿಯಲ್ಲಿ ನೀವು ಮುಲಾಜಿಲ್ಲದೆ ಯಾರ ಭೂಮಿ ಸಾಗುವಳಿ ಖರಾಬ್ ಅಂತಿದೆ ಮುಲಾಜಿಲ್ದ ಕೇಳ್ರಿ. ಯಾಕೆ ಕೇಳಬಾರ್ದು ನೋಡಿ, ಯೋಚನೆ ಮಾಡ್ರಿ. ನಾವು ಕೂಡ್ಲಿ ತಾಲೂಕಿನಲ್ಲಿ ಹೋರಾಟ ಮಾಡಿದಾಗ 870 ಕೋಟಿ 74 ಕೆರೆಗಳಿಗೆ ನೀರು ಬಂತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಸಂಡೂರು ತಾಲೂಕು ಕೆರೆಗಳು ಕೂಡ ಲಿಸ್ಟ್ ಮಾಡಿದ್ವಿ, ಬೈಕ್ ರ್ಯಾಲಿ ಮಾಡಿದ್ವಿ. ಇಲ್ಲಿ ಬೈಕ್ ರ್ಯಾಲಿ ಮಾಡಿ ಜನಸ್ಪಂದನೆಯಲ್ಲಿ ಸಂತೋಷ್ ಲಾಡ್ ಅವರ ಜಿಲ್ಲಾ ಉಸ್ತುವಾರಿ ಸಚಿವಿದ್ದಾಗ ನಾನೇ ಕೊಟ್ಟೀನಿ ಮನವಿನ, ನಮಗೆ ಶಾಶ್ವತವಾದ ನೀರಾವರಿ ಮಾಡ್ರಿ. ಚೋರ್ನೂರು, ಬೊಮ್ಮಘಟ್ಟ, ಬಂಡ್ರಿ, ಲಕ್ಲಹಳ್ಳಿ, ಸೂರ್ನಹಳ್ಳಿ ಈ ಭಾಗದ ಕೆರೆಗಳಿಗೆ ನೀವು ಇಂಪ್ರೂವ್ಮೆಂಟ್ ನೀರ್ ತಗೊಂಬಂದ್ರೆ ತುಂಗಭದ್ರಾ ನದಿಲಿಂದ ಏನ್ MP Prakash Sinkanur ಏತ ನೀರಾವರಿ ಯಾವ ರೀತಿ ಮಾಡಿದ್ರು, ರಾಜವಳ್ಳಿಯಿಂದ ಹೆಂಗ ಇದು ಹಗರಿ ಜಲಾಶಯಕ್ಕೆ ನೀರ್ ತಗೊಂಡು ಹೋದ್ರು, ಅದೇ ರೀತಿ ನೀವು ಈ ಕೂಡ್ಲಿಗೆ 74 ಕೆರೆ, ರಾಮದುರ್ಗ ಕೆರೆಯಿಂದ ಈ ರೀತಿ ನೀರು ಬಂದ್ರೆ ಭೂಮಿ ಇಂಪ್ರೂವ್ಮೆಂಟ್ ಆಗುತ್ತೆ. ಸದನದಲ್ಲಿ ಯಾಕೆ ಧ್ವನಿ ಎತ್ತಲಿಲ್ಲ ಈ ಭಾಗದ ಕೆರೆಗಳಿಗೆ ನೀರು ತರಲಿಕ್ಕೆ? ಆಮೇಲೆ ಆ ಭಾಗದಾಗೆಲ್ಲ ಪಟ್ಟ ಕೊಟ್ಟಾರ, ನೀವ್ಯಾಕೆ ಇಲ್ಲಿರ್ತಕ್ಕಂಥ ಸಾಗುವಳಿ ಭೂಮಿಗೆ ಪಟ್ಟ ಕೊಡ್ತಾ ಇಲ್ಲ? ನಿಮಗೆ ಇಲ್ಲಿರ್ತಕ್ಕಂಥ ಓಟ್ ಹಾಕಿರ್ತಕ್ಕಂಥ ರೈತರು ಮುಖ್ಯನೇ, ಬರೀ ಕಾರ್ಖಾನೆಗಳ ಮುಖ್ಯನೇ? ಅದನ್ನ ಈ ಫಲವತ್ತಾದ ಭೂಮಿನ ವಾಮ ಮಾರ್ಗದಿಂದ ವಂಚನೆ ಮಾಡದೆ ನಿಜವಾದ ಸಾಗುವಳಿ ರೈತರಿಗೆ ನೀವು ಬಗರುಕುಂ ಕಮಿಟಿಯಲ್ಲಿ ಪಟ್ಟ ಕೊಡಬೇಕಂತ ಈ ಭಾಗದ ಜನಪ್ರತಿನಿಧಿಗಳು ಒತ್ತಾಯ ಮಾಡ್ತೀವಿ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.